ವರ್ಗಾವಣೆ ಆಗ್ಬೇಕು ಪೊಲೀಸ್ ಕಮಿಷನರ್ ಅವರು ಅಂತ ಸ್ವತಃ ನಿರಂಜನ್ ಅವರು ಕೂಡ ಆರೋಪ ಮಾಡಿದ್ರು.
ಅಲ್ಲೇ ಕೊಡಂತ.
ಯಾರು ನಿರಂಜನ್?
ಆ, ನೇಹಾ ಅವ್ರ ತಂದೆ.
ಅಲ್ಲ, ಅವ್ರು ಹೇಳ್ಬೇಕಲ್ಲ, ನಮ್ಮ ಕೈಲೇ ಎಲ್ಲ ಎಳಸಕ್ಕಿದ್ರೆ ಹೆಂಗೆ?
ಏನಂತ ಏನಂತ ನಿರಂಜನ್ ಆರೋಪ ಮಾಡಿದಕ್ಕೆ ಅಲ್ಲ.
ಅಲ್ಲ, ಇರ್ಲಿ, ಅದನ್ನು ಗಮನಕ್ಕೆ ತಗೊಳ್ತೀವಿ. ಅವ್ರು ಹೇಳಿದ್ದು ಬಹಳ ಮುಖ್ಯ ಇದೆ.
ನಿರಂಜನ್ ಯಾರ?
ಯಾಕಂದ್ರೆ ಅವರು ಮನಸ್ಸಿನಲ್ಲಿ ನೋವಿದೆ, ಅವ್ರಿಗೆ ಮಗಳನ್ನು ಕಳ್ಕೊಂಡು ನೋವಿದೆ. ಅವರು ಹೇಳಿರ್ತಕ್ಕಂಥದ್ದನ್ನು ಗಂಭೀರವಾಗಿ ತಗೊಳ್ತೀವಿ. ಆಯ್ತು,
ಇನ್ನೊಂದು.
ಬಹಳ ಜನ ಕೇಳ್ತಾವ್ರೆ, ಬಹಳ ಜನ ದಿನನಿತ್ಯ ಪೊಲೀಸು ಇದು ಮಂತ್ರಿ, ಗೃಹ ಮಂತ್ರಿ ರಾಜೀನಾಮೆ ಕೇಳ್ತಾವ್ರೆ.
ಸರ್, ಈಗ ನೀವು ಗೃಹ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿ ಏನಾದ್ರು ಆಗೋ
ಸ್ವಲ್ಪ ನಿಮಿಷ, ಒಂದು ನಿಮಿಷ, ಅಲ್ಲೇ ಕೊಡಿ ಮೊದಲು.
ಅದಕ್ಕೆ ಯಾಕೆ ರಾಜೀನಾಮೆ ಕೊಡ್ಬೇಕು?
ಅಲ್ಲ, ಇದು ಮುನ್ಸೂಚನೆ ಏನಾದ್ರು?
ಹಂಗೆ ಆಗೋದಲ್ವೇನ್ರಿ?
ಮೊದಲು ಅಲ್ಲಿ ಕೊಡ್ರಿ, ಮೊದಲು ಅಲ್ಲಿ ಕೊಡ್ರಿ.
ಸರ್ ಸರ್ ಇನ್ನೊಂದು ಸರ್, ಮೂರು ಗಂಟೆವರೆಗೂ ಹೋಟೆಲ್ಗಳು ಚಾಲು ಇರ್ತಾವ ಸರ್.
ಅಂದ್ರೆ ಅಂದ್ರೆ ಮುಖ್ಯಮಂತ್ರಿ ಆಗ್ತೀರಿ ಸರ್?
ಆ
ಸರ್ ಸರ್ ಹಾಗಿದ್ರೆ ಮುಖ್ಯಮಂತ್ರಿ ಆಗ್ತೀರಾ ತಾವು?
ಏನೇ ಮೂರು ಗಂಟೆವರೆಗೂ ಹೋಟೆಲ್ಗಳು ಚಾಲು ಇರ್ತಾವ ಸರ್.
ತಡೀರಪ್ಪ, ಅಲ್ಲಿ ಸ್ವಲ್ಪ ಅದು
ಸರ್, ಮುಖ್ಯ ಮುಖ್ಯಮಂತ್ರಿ
ಸರ್ ಸರ್
ಸೀರಿಯಸ್ ಮ್ಯಾಟ್ರ್, ಅದಕ್ಕಿಂತ ಸೀರಿಯಸ್ ಇದೆ.
ಸರ್, ಇದು ಸೀರಿಯಸ್ ಸರ್, ಮುಖ್ಯಮಂತ್ರಿ ಸೀರಿಯಸ್ ಸರ್, ಇದನ್ನ ಹೇಳಿ ಸರ್.
ಸರ್
ಅದಕ್ಕೆ ಉತ್ತರಿಸಲ್ಲ ನಾನು, ಉತ್ತರ ಕೊಡಲ್ಲ.
Sir Hubballi ಧಾರವಾಡದಲ್ಲಿ ಅಕ್ರಮ ಮದ್ಯ ಮಾರಾಟ, ಅದರಲ್ಲೂ ಕೂಡ M R including M R P bar and restaurant timing ಇಲ್ಲ ಸರ್.
I don't want to.
ಟೈಮಿಂಗ್ ಇಲ್ಲ, ಮೂರು ಗಂಟೆವರೆಗೂ ಮೂರು ಗಂಟೆ ಎರಡು ಗಂಟೆವರೆಗೂ.
ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆ ಚಾಲು ಆಗುತ್ತೆ ಸರ್, ಹನ್ನೆರಡು ಗಂಟೆ ಒಂದು ಗಂಟೆಗೆ ಚಾಲು ಆಗುತ್ತೆ.
ಇಲ್ಲ, ಅದು ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿದ್ದು. ಅವ್ರು ಎಷ್ಟು ಟೈಮಿಂಗ್ ಕೊಟ್ಟಿದ್ದಾರೋ ಗೊತ್ತಿಲ್ಲ ನನಗೆ. ಅವರ ಈಗ ನಾವು ಕೆಲವು ಕಡೆ ಈಗ ಶನಿವಾರ ಭಾನುವಾರ ಬೆಂಗಳೂರಲ್ಲಿ ಒಂದು ಗಂಟೆವರೆಗೂ ಕೊಟ್ಟಿದ್ದೀವಿ ಬೆಂಗಳೂರಲ್ಲಿ. ಆ ರೀತಿ ಏನಾರು ಮಾಡಿದಾರೋ ಏನೋ ಗೊತ್ತಿಲ್ಲ ನನಗೆ. ಎಕ್ಸೈಸ್ ಡಿಪಾರ್ಟ್ಮೆಂಟಿಂದು ವಿಷಯ
ಸರ್, ಇದಕ್ಕೆ ಅಬಕಾರಿಗಳು ಲೈಸೆನ್ಸ್ ಕೊಟ್ಟಿರಂಗಿಲ್ಲ, ಪರ್ಮಿಷನ್ ಕೊಟ್ಟಿರಂಗಿಲ್ಲ. ಇವು ಹೋಟೆಲ್ಗಳು ಜಸ್ಟ್ ಇವ್ರು ಪಾರ್ಸಲ್ ಅಂತ ತಗೊಂಬಂದ್ ಕೇಸಿ ಯೂಸ್ ಮಾಡಿ ಮೂರು ಗಂಟೆವರೆಗೆ.
ಅದೆಲ್ಲ ಎಕ್ಸೈಸ್ ಡಿಪಾರ್ಟ್ಮೆಂಟ್ ನೋಡ್ಕೋಬೇಕು. ಅದೇ ಅದಕ್ಕೆ ಅದು ನಮಗೆ ಬಂದಾಗ LawAndOrder ಆಗುತ್ತೆ.
ಸರ್ ನಿನ್ನೆ
ಅವನು ಹಾಕೊಂಡ್ಬಿಡ್ತಾನಲ್ಲ, ಹಾಕೊಂಡಾದ್ಮೇಲೆ ಈಚೆ ಬರ್ತಾನೆ ನೋಡಿ, ಅಲ್ಲಿಂದ ಆಚೆಗೆ ನಮ್ ನಮಗೆ ಬರ್ತಾನೆ.
Sir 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 ನಿನ್ನೆ ಸರ್ ನಿನ್ನೆ ರೌಡಿ
Thank you.
ಕಾಫಿ ಕೊಡ.
ಸರ್ ನಿನ್ನೆ ರೌಡಿ ಶೀಟರ್ ಮೇಲೆ ಹಲ್ಲೆ ಆಗಿದೆ. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರು ಜನರಷ್ಟೇ ಬಂಧನ ಮಾಡಿದ್ದಾರೆ. ಅವನು ಏನು ಯಾವ ಗ್ಯಾಂಗ್ ಲೀಡರ್ ಮಾಡಿಸಿದ್ದಾನೆ ಅನ್ನೋ ಅಂದಿದ್ದಾನೆ. ಅವನ್ ಬಂಧನ ಇನ್ನೂ ಆಗಿಲ್ಲ. ಮುಂದೇನಾದ್ರೂ ಅಹಿತಕರ ಘಟನೆ ಆದ್ರೆ ಯಾರು ಜವಾಬ್ದಾರಿ ಸರ್?
ಅಲ್ಲಪ್ಪ, ಅದನ್ನ ನಿಮಗೆ ಮಾಹಿತಿ ಇದೆಯಾ?
ಅಲ್ಲ, ಅವನು ಹೇಳಿದ್ದಾನೆ.
ಅಲ್ಲಲ್ಲ, ನಿಮಗೆ ಏನೋ ನಿಮಗೂ ಮಾಹಿತಿ ಇದ್ದಂಗಿದೆ ಆ ವಿಚಾರದಲ್ಲಿ.
ಹಾ, ಹಲ್ಲೆಗೆ ಒಳಗಾದವನು ಹೇಳಿದಾನೆ ಸರ್ ಮಾಧ್ಯಮ.
ಕರೆಕ್ಟಪ್ಪ, ನಿಮಗೆ ಮಾಹಿತಿ ಇದೆಯಲ್ವಾ? ಇದೇ ತಾನೇ? ಹಾ, ಇದ್ರೆ ನೀವು ಪೊಲೀಸ್ನವ್ರಿಗೆ ಹೇಳ್ಬಿಡಿ.
ಅಲ್ಲ, ಸುದ್ದಿ ಪ್ರಸಾರ ಆಯ್ತಲ್ಲ ಸರ್.
Thank you.
ಅಲ್ಲ ಸರ್,
ಆ
ಲೋಕಸಭೆ ಆದ್ಮೇಲೆ ಸರ್ಕಾರ
ಯಾರು ಹೇಳಿದ್ದಂಗಂತ ಕಾಯ್ಕೊಂಡು ಕೂತ್ಕೊಳ್ಳೋಕೆ ಹೇಳಿ. Thank you.
ನಾವೇ ಸಾಕ್ಷಿ ಆಗೋದೇನ್ ಸರ್ ಮುಂದೆ ಸರ್?
ಸರಿ, ಇಲ್ಲೇ ಕಾಫಿ ತಗೊಂಡ್ಬಿಡಿ ಸರ್, ಒಂದು ನಿಮಿಷ.
ಹಾ, ಕಾಫಿ ಕೊಡ್ರಪ್ಪ ನಮಗೂ. ಇದೆಲ್ಲ ತೆಗೀರಿ. ಏ ಸಾಕಪ್ಪ, ನೀವು ಇವೆಲ್ಲ ತಕೊಳ್ಳಿ.